ಬೈಬಲ್ ನಮ್ಮೆಲ್ಲರ ಬಳಿ ಬರಬೇಕಾದರೆ ಮಿಷನರಿಗಳ ಪ್ರಯಾಸ ಬಹಳವಿದೆ. ದೇವರ ಮೂಲಕ ಏರ್ಪಡಿಸಲ್ಪಟ್ಟ ವಿಲಿಯಂ ಕೇರಿ ಎಂಬ ವ್ಯಕ್ತಿ 4 ತಿಂಗಳುಗಳ ಕಾಲ ಹಡಗು ಪ್ರಯಾಣ ಮಾಡಿ ನಮ್ಮ ಭಾರತ ದೇಶಕ್ಕೆ ಕ್ರಿಸ್ತ ಶಕ 1793ರಲ್ಲಿ ಬಂದರು. ಬೆಂಗಾಲ್ನ ಸಿರಂಪುರ್ನಲ್ಲಿ ಪ್ರಿಂಟಿಂಗ್ ಪ್ರೆಸ್ ಅನ್ನು ಆರಂಭ ಮಾಡಿ ಬ್ಯಾಪ್ಟಿಸ್ಟ್ ಮಿಷನರಿಯನ್ನು ಸ್ಥಾಪಿಸಿ 36 ವರ್ಷಗಳ ಕಾಲ ಭಾರತ ದೇಶದಲ್ಲಿದ್ದು ಬೆಂಗಾಳಿ ಭಾಷೆಯನ್ನು ಓದುವುದನ್ನು ಬರೆಯುವುದನ್ನು ಕಲಿತುಕೊಂಡರು. ಹಾಗೆಯೇ 44 ಭಾಷೆಗಳನ್ನು ಕಲಿತುಕೊಂಡರು. 40 ಭಾಷೆಗಳಲ್ಲಿ ಬೈಬಲನ್ನು ಅನುವಾದಿಸಬೇಕೆಂದು ಆರಂಭಿಸಿ 27 ಭಾಷೆಗಳಲ್ಲಿ ಹೊಸ ಒಡಂಬಡಿಕೆಯನ್ನು ಅನುವಾದಿಸಿ 17 ಭಾಷೆಗಳಲ್ಲಿ ಬೈಬಲನ್ನು ಸಂಪೂರ್ಣವಾಗಿ ಅನುವಾದಿಸಿದರು.